ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ದೇವದುರ್ಗ ತಾಲೂಕಿನ ಮದರಕಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಬ್ಬೂರಿನ ಸಮತಾ ಗ್ರಾಮೀಣಾಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಸಂವಿಧಾನದ ಕಡೆ ವಿದ್ಯಾರ್ಥಿಗಳ ನಡೆ ಕಾರ್ಯಕ್ರಮ ನಡೆಯಿತು. ಭಾರತದಲ್ಲಿ ಇರುವ ಭಾರತೀಯರೆಲ್ಲರೂ ಓದಲೇಬೇಕಾದ ಮೊದಲ ಪುಸ್ತಕ ಸಂವಿಧಾನ. ಈ ಸಂವಿಧಾನ ನಾಗರಿಕ ಜೀವನವನ್ನು ಕಲ್ಪಿಸಿಕೊಡುತ್ತದೆ ಎಂದು ಗೋವಿಂದಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಷಣ್ಮುಖ್ ಹೂಗಾರ್ ತಿಳಿಸಿದರು. ಜಗತ್ತಿನ ಎಲ್ಲ ಗ್ರಂಥಗಳಲ್ಲಿ ಸಂವಿಧಾನವೇ ಶ್ರೇಷ್ಠ ಹಾಗೂ ಬೃಹತ್ ಗ್ರಂಥ. ನಮಗೆ ತಲೆ ಎತ್ತಿ ಬದುಕುವ ಹಕ್ಕನ್ನು ಸಂವಿಧಾನ ನೀಡಿದೆ. ಸಂಸ್ಥೆಯ ಮಾರ್ಗದರ್ಶಕ ನರಸಿಂಗರಾವ್ ಸರಕಿಲ್, ಮುಖಂಡರಾದ ಸಂಗನಗೌಡ ಮಾಲಿಪಾಟೀಲ್, ವೆಂಕಟೇಶ್ ನಾಯಕ್ ಮದರಕಲ್, ಪರ್ವತರೆಡ್ಡಿ ಉಪಸ್ಥಿತರಿದ್ದರು. ವರದಿ K Amrit Patil, KK2 news.
ಮೊದಲು 6ನೇ ತರಗತಿಯಿಂದ ಗೊತ್ತಿತ್ತು. ಏಕೆಂದರೆ 6ನೇ ತರಗತಿಯಲ್ಲಿ ಮತ್ತು 9ನೇ ತರಗತಿಯಲ್ಲಿ ನಮ್ಮ ಸಂವಿಧಾನ ಅಂತ ಪಾಠ ಇತ್ತು. ಅದರಲ್ಲಿ ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನು ರಚಿಸಿದ್ರು, ಮತ್ತು ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅಂತ, ಮತ್ತು ನಮ್ಮ ಸಂವಿಧಾನ ರಚನೆ ಆಗಲು ಎಷ್ಟು ದಿನ ತೆಗೆದುಕೊಂಡಿತ್ತು, ಇದಕ್ಕೆ ಯಾರ್ಯಾರು ಕಷ್ಟಪಟ್ಟರು ಅಂತ ಅಷ್ಟೇ ಗೊತ್ತಿತ್ತು. ಆದರೆ ನಮ್ಮ ಸರ್ ಇವರು
Shanmukh sir, Shanmukh sir.
Shanmukha sir ಅವ್ರು ಬಂದು ಸಂವಿಧಾನ ಅಂದರೆ ಏನು, ಸಂವಿಧಾನದ ನಾವು ಕಲಿತ್ರೆ, ಸಂವಿಧಾನದ ಬಗ್ಗೆ ತಿಳ್ಕೊಂಡ್ರೆ ನಾವು ಯಾವೆಲ್ಲ ರೀತಿಯಲ್ಲಿ ಈ ಅವಾಗಿನ ಭಾರತೀಯರಿಗೂ ಇವಾಗಿನ ಭಾರತೀಯರಿಗೂ ಇರೋ ವ್ಯತ್ಯಾಸ, ಅವಾಗ ನಾವು ಹೇಗೆ ಅವಾಗ ಹೇಗಿದ್ವಿ ಮತ್ತು ಇವಾಗ ಈ ಸಂವಿಧಾನ ತಿಳಿದುಕೊಂಡ ಮೇಲೆ ಅಕ್ಷರಸ್ಥರಾದ ಮೇಲೆ ನಾವು ಈಗ ಹೇಗಿದ್ವಿ ಅಂತ ಹೇಳ್ಕೊಟ್ರು. ಈ ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳು, ಈ ಮೂಲಭೂತ ಹಕ್ಕುಗಳು ಯಾವೆಲ್ಲ ಯಾವೆಲ್ಲ ರೀತಿಯಾಗಿ ಪ್ರಜೆಗಳಿಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ಕೊಟ್ರು. ನಂತರ ಈ ಸಂವಿಧಾನವನ್ನು ಓದಬೇಕು, ನಾವು ಓದಿ ಮುಂದೆ ಮತ್ತೆ ಇನ್ನೊಂದು ಹೇಳಿದ್ರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ, ಅದು ಹಾಗಿತ್ತು ಅಂತ ಹೇಳಿದ್ರು. ಅವಾಗ ಪ್ರಜೆಗಳು ಅಂತ ಹೇಳ್ಕೊಟ್ಟು ನಮ್ಮ ಮನಸ್ಸಲ್ಲಿ ಒಂದು ಹೌದು ನಾವು ಪ್ರಜೆಗಳೇ, ನಾವು ಓದಬೇಕು ಅಂತ ಒಂದು ಉತ್ಸಾಹವನ್ನು ನಮ್ಮಲ್ಲಿ ತುಂಬಿದ್ರು.
ವಿಡಿಯೋ ಮಾಡ್ಕಪ್ಪ ಕಣ್ಣಿಂದಲ್ಲ ಈ ಕಣ್ಣಿಂದ.
ನಮ್ಮ ಶಾಲೆಗೆ ಬಂದು ಈ ಸಂವಿಧಾನದ ಬಗ್ಗೆ ತಿಳಿಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಧನ್ಯವಾದಗಳು. ನಮಗೆ ಸಮಾಧಾನ ತರುತ್ತೆ, ವಿದ್ಯಾರ್ಥಿಗಳಿಗೆ ರೀಚ್ ಆಗಿದೆ ಕಾರ್ಯಕ್ರಮ ಅನ್ನೋದ್ರ ಬಗ್ಗೆ ನಮ್ಗೆ ಈ ಮೂಲಕ ಗೊತ್ತಾಗ್ತದೆ. ಈ ವೇದಿಕೆಯಲ್ಲಿ ಕೊನೆಯದಾಗಿ ನಮ್ಮ ಕವಿ ಮಿತ್ರರು ಮತ್ತು ಕಾರ್ಮಿಕರ ಹಕ್ಕುಗಳ ವೇದಿಕೆಯ ಅಧ್ಯಕ್ಷರಾದಂಥ ಜಾಕೋಬ್ ಅವರು 2 ನಿಮಿಷ ಮಾತಾಡ್ತಾರೆ.
ಮಾತಿರಲ್ಲ, ಒಂದು ಹಾಡು.
ಹೇಳಿ, ಏನಾದರೂ ಮಾತಾಡಿ.
ಎಲ್ಲ ಗುರುಗಳಿಗೂ ಅಣ್ಣ ತಮ್ಮರಿಗೂ ಮುಖಂಡರಿಗೂ ವಂದಿಸುತ್ತಾ, ಈಗ ಅವಸರ ಅವಸರದಿಂದ ಅಣ್ಣನ ಅವಸರದಿಂದಲೇ ನಾನು ಒಂದು ತಮಟೆ ಬಿಟ್ಟು ಬಂದೆ, ಇಲ್ಲ ಅಂದ್ರೆ ಹಾಡಿನ ಮೂಲಕನೇ ಹಾಡ್ಬೋದಾಗಿತ್ತು. ಎಲ್ಲರೂ ಚಪ್ಪಾಳೆ ಮೂಲಕ ಈ ಒಂದು ಮಕ್ಕಳ ಹಾಡು ಹಾಡೋಣ.
ಹೋ ಮುದ್ದು ಮಕ್ಕಳೇ, ಪುಟಾಣಿ ಮಕ್ಕಳೇ, ಹೋ ಮುದ್ದು ಮಕ್ಕಳೇ, ಪುಟಾಣಿ ಮಕ್ಕಳೇ, ಹೋ ಮುದ್ದು ಮಕ್ಕಳೇ, ಪುಟಾಣಿ ಮಕ್ಕಳೇ, ಹೋ ಮುದ್ದು ಮಕ್ಕಳೇ, ಅಕ್ಷರ ಕಲಿಯೋಣ ಬನ್ನಿರೋ ಪುಟಾಣಿಗಳೇ, ಚಿತ್ರವ ಬಿಡಿಸೋಣ ಬನ್ನಿರೋ ಪುಟಾಣಿಗಳೇ, ಅಕ್ಷರ ಕಲಿಯೋಣ ಬನ್ನಿರೋ, ಚಿತ್ರವ ಬಿಡಿಸೋಣ ಬನ್ನಿರೋ ಕಂದಮ್ಮಗಳೇ.
ಧಾರ್ಮಿಕ ಸಂಸ್ಥೆಗಳನ್ನಾದ್ರೂ ಸ್ಥಾಪಿಸ್ಕೋಬಹುದು, ಇದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ಆದ್ರೆ ಒಂದು ಧರ್ಮದ ವಿರುದ್ಧ ಇನ್ನೊಂದು ಧರ್ಮವನ್ನ ಅವಹೇಳನ ಮಾಡೋದಾಗ್ಲಿ, ತಪ್ಪು ಮಾಹಿತಿ ಕೊಡೋದನ್ನಾಗ್ಲಿ ಮಾಡಬಾರದು. ಹೌದು, ನಮಗೆ ಬದುಕಲಿಕ್ಕೆ ಹಕ್ಕು ಕೊಟ್ಟಿದೆ ಕಾನೂನನ್ನ, ಸಂವಿಧಾನದ ಕಾನೂನನ್ನ. ನೋಡ್ರಿ, ಬರೀ ಅದಷ್ಟೇ ಕೊಡ್ಲಿಲ್ಲ, ಪೌರರ ಬಗ್ಗೆ ಹೇಳಲಿಲ್ಲ, ಹಕ್ಕುಗಳ ಬಗ್ಗೆ ಹೇಳಿಲ್ಲ, ಕರ್ತವ್ಯದ ಬಗ್ಗೆ ಹೇಳಲಿಲ್ಲ. ಜನರನ್ನ ಯಾರು ಆರಿಸ್ಬೇಕು? ಒಂದನೇ ವಯಸ್ಸು ಮೇಲೆ ಇದ್ದವರು ಮತದಾನ ಮಾಡ್ಬೋದಿತ್ತು. ಆಮೇಲೆ 18 ವಯಸ್ಸಾದವ್ರ ಹತ್ರ ಮತದಾನ ಮಾಡ್ಬೇಕು. ಈ ಕೆಲಸ ಯಾರು ಮಾಡ್ಬೇಕು? ಒಬ್ಬ MLA ಮಾಡ್ಬೇಕಾ? ಒಬ್ಬ MP ಮಾಡ್ಬೇಕಾ? ಈ ಚುನಾವಣೆಗಳನ್ನ ನಡೆಸೋ ಸಲುವಾಗಿನೇ ಚುನಾವಣಾ ಆಯೋಗವನ್ನ ಸ್ಥಾಪಿಸಲಿಕ್ಕೆ ಭಾರತ ಸ್ವತಂತ್ರ ಆದ ನಂತರ ನಡೆಸಲಿಕ್ಕೆ ಇಮಿಡಿಯೇಟ್ ಆಗಿ ನಮಗೆ 1947ರಲ್ಲಿ ಸ್ವಾತಂತ್ರ್ಯ ಕೊಟ್ಟರು. 1949 ನವೆಂಬರ್ 20 ತಾರೀಕು ನಮ್ಮ ಸಂವಿಧಾನ ಅಂಗೀಕಾರ ಆಯಿತು. ಅಂದ್ರೆ 3 ವರ್ಷದಲ್ಲಿ ತಲಾತಲಾಂತರವರೆಗೂ ಭಾರತ ಸರ್ಕಾರ ಅಥವಾ ಭಾರತದ ಜನ ಏನ್ ತಗೊಂಡ್ ಜಾತಿಯ ತೊಂದರೆ ಆದಂತವರಿಗೆ ಅವ್ರಿಗೆ ಏನಾದರೂ ಸೌಲಭ್ಯಗಳನ್ನು ಒದಗಿಸ್ಲಿಕ್ಕೆ, ಅವೆಲ್ಲವುಗಳನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಆ ಆಯೋಗಗಳು ಕೂಡ ರಚನೆ ಆಗ್ಬೇಕು ಅಂತ ಹೇಳಿ ಇದರಲ್ಲಿ ಇತ್ತು. ನೋಡ್ರಿ, ಎಲೆಕ್ಷನ್ ನಡೀತು ಗೊತ್ತಾ? ಟಿವಿಯಲ್ಲಿ ನೋಡಿದ್ರೆ ಸೀತಕ್ಕ ಅಂತ ಹೇಳಿ ಬಹಳ ಪ್ರಚಾರ ಆಗಿದ್ಲು ಟಿವಿಯಲ್ಲಿ. ಈಗಾಕಿ ತೆಲಂಗಾಣ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹೆಣ್ಮಗಳು ಮಿನಿಸ್ಟರ್ ಆಕಿ. ಆ ಅಮ್ಮ 11 ವರ್ಷಗಳ ಕಾಲ ನಕ್ಸಲೈಟ್ ಅಲ್ಲಿ ಇದ್ಲು. ಆ ನಕ್ಸಲಿಸಂ ಅಂದ್ರೆ ಪ್ರಜಾಪ್ರಭುತ್ವದ ವಿರುದ್ಧ ಒಂದು ಅವರು ಹೋರಾಟ. ಆ ನಕ್ಸಲಿಸಂ ಅಲ್ಲಿ ಇದ್ಲು. ನಕ್ಸಲಿಸಂ ಇದು ಸರಿಯಲ್ಲ, ಸಮಾಜದಲ್ಲಿ ನಾನು ನನ್ನ ಧ್ವನಿ ಎತ್ತಲಿಕ್ಕೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಪ್ರಜಾಪ್ರಭುತ್ವ ಹೋರಾಡ್ಲಿಕ್ಕೆ ನನಗೂ ಅವಕಾಶ ಇದೆ ಅಂತ ಹೇಳಿ ನಕ್ಸಲಿಸಂ ಬಿಟ್ಕೊಂಡು ಬಂದು ಆ ಅಮ್ಮ ಸರೆಂಡರ್ ಆದ್ಲು, ಪೊಲೀಸ್ಗೆ ಸರೆಂಡರ್ ಆದ್ಲು. ಸರೆಂಡರ್ ಆದ್ಮೇಲೆ ಜನರ ಜೊತೆಗೆ ಒಡನಾಟ ಬೆಳೆಸಿದ್ಲು. ಡಾಕ್ಟರೇಟ್ ಪದವಿ ಮುಗಿಸ್ಕೊಂಡು ಆಕಿನ ಮೊದಲನೇ ಹೆಸರು ಡಾಕ್ಟರ್ ಧನುರಿ ಅನಸೂಯ ಅಂತ ಹೇಳಿ ಡಾಕ್ಟರೇಟ್ ಪಡಿತಾಳೆ ಅಮ್ಮ, ನಕ್ಸಲೈಟ್ ಅಲ್ಲಿ ಇದ್ದಂತ ಹೆಣ್ಮಗಳು. ಡಾಕ್ಟರ್ ಸರಿಯಾಗಿ ಗೆದ್ದಿದ್ಲು, ಮೊನ್ನೆ ಕೂಡ ಗೆದ್ದಿದ್ದಾಳೆ, ಇವತ್ತು ಪಂಚಾಯತ್ ರಾಜ್ ಮಂತ್ರಿ ಆಗಿದ್ದಾಳೆ.
ಬೇರೆ ಯಾವ ದೇಶದಲ್ಲಿ ಈ ತರದ ವ್ಯವಸ್ಥೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ. ಒಬ್ಬ ಡಕಾಯಿತ ಡಕಾಯಿತನೇ, ಒಬ್ಬ ಕೊಲೆಗಡಕ ಕೊಲೆಗಡಕನೇ. ಆದ್ರೆ ಭಾರತದಲ್ಲಿ ನಾವ್ ಯಾವ್ದಾದ್ರೂ ಕಾನೂನು ವಿರುದ್ಧ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಶರಣಾಗಿ ಮತ್ತೆ ನಾನು ನಾಗರಿಕ ಜೀವನಕ್ಕೆ ಬರ್ತೀನಿ, ನಾನು ಭಾರತೀಯನಾಗಿ ಬದುಕ್ತೀನಿ, ಒಳ್ಳೆಯವನಾಗಿ ಬದುಕ್ತೀನಿ ಅಂತ ಹೇಳ ಏನಾದ್ರೂ ನಾವು ಶರಣಾದ್ರೆ ಅದೇ ಜನ ಕೈ ಹಿಡಿತಾರೆ, ಅದೇ ಜನ ತಮ್ಮ ಕೈ ಬೆರಳಿಂದ ಓಟ್ ಹಾಕ್ತಾರೆ, ಅದೇ ಜನ ನಮ್ಮನ್ನ ಅವರ ನಾಯಕರನ್ನಾಗಿ ಮಾಡ್ಕೊಂತಾರೆ. ಈ ತರದ ಮನ ಪರಿವರ್ತನೆಗೆ ಅವಕಾಶ ಮಾಡಿಕೊಟ್ಟದ್ದು ಯಾವ್ದಾದ್ರು ಇದ್ರೆ ಇಡೀ ಜಗತ್ತಲ್ಲಿ ಅದು ಭಾರತದ ಸಂವಿಧಾನ ಮಕ್ಕಳೇ. ಕಿಂಕ್ರಿ ದೇವಿ ಅಂತ ಉತ್ತರ ಪ್ರದೇಶದಲ್ಲಿ ಒಬ್ಬ ಸಣ್ಣ ಹೆಣ್ಮಗಳು ಕಿಂಕ್ರಿ ದೇವಿ ಅಂತ 12ನೇ ವಯಸ್ಸಿಗೆ ಮದುವೆ ಆಗ್ಬಿಟ್ಟಿರ್ತದೆ. 16ನೇ ವಯಸ್ಸಾಗಿ ಗಂಡ ಸತ್ತೋಗ್ತಾನೆ. ಅಲ್ಲಿ ಗಣಿಗಾರಿಕೆ ಮಾಡ್ತಿರ್ತಾರೆ. ಗಣಿಗಾರಿಕೆ ಮಾಡೋರು ಏನ್ ಮಾಡ್ತಿರ್ತಾರೆ, ಕಿಂಕ್ರಿ ದೇವಿ ಹೊಲದಲ್ಲಿ ಮಾಡ್ತಿರ್ತಾರೆ ಅವ್ರು. ಕಿಂಕ್ರಿ ದೇವಿ ಹೊಲದಲ್ಲಿ ಮಾಡ್ತಿರ್ಬೇಕಾದ್ರೆ ಈ ಅಮ್ಮ ಅಂತಾಳ, ನಾನು ಹೊಲ ಅದು, ನಾನು ದುಡ್ಕೊಂಡು ತಿಂತೀನಿ, ನಾನು ಬಿಟ್ಕೊಡ್ರಿ ಅಂತ. ಅವ್ರು ಕೇಳೋದಿಲ್ಲ. ನೀವು ಅಂತಿರ್ತಿರಲ್ಲ, ಎಲ್ಲ ದೊಡ್ಡವ್ರು ಅದಾರ, ಅವ್ರ ಮುಂದೆ ಹೆಂಗ್ ಕೇಳೋದು, ಏನ್ ಮಾಡೋದು ಅಂತ. ಆ ಅಮ್ಮ ಅನ್ಪಡ್, ಅನಕ್ಷರಸ್ಥೆ. ಆಕಿ ಆ ಹೊಲದಲ್ಲಿ ಇರ್ತಕ್ಕಂಥ ಗಣಿಗಾರಿಕೆಯನ್ನ ತೆಗಿಲಿಕ್ಕೆ ಉತ್ತರ ಪ್ರದೇಶದಿಂದ ದೆಹಲಿಗೆ ಬರ್ತಾಳೆ. ನಡ್ಕೊಂಡು ಬಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾಳೆ. ಸುಪ್ರೀಂ ಕೋರ್ಟ್ ಆ ಯಮ್ಮನ ಪರಿಸ್ಥಿತಿಯನ್ನು ನೋಡಿ ಆಕಿನ ಮೇಲೆ ಅನುಕಂಪ ತೋರಿಸಿ ನ್ಯಾಯ ತೀರ್ಪು ಕೊಡ್ಲಿಲ್ಲ. ಆಕಿ ನನ್ನ ಹೊಲ, ನನ್ನ ಹೊಲದ ದಾಖಲೆಗಳಿವು, ಅಲ್ಲಿ ಗಣಿಗಾರಿಕೆ ಮಾಡ್ತಿದಾರೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡಿದ್ಲು. ಒಬ್ಬ ವಕೀಲ ಸಹಾಯ ಮಾಡಿದ್ಲು ಆಕೆಗೆ. ಸುಪ್ರೀಂ ಕೋರ್ಟ್ ಆ ಗಣಿಗಾರಿಕೆಯನ್ನ ಬಂದ್ ಮಾಡಿತು. ಅಂದ್ರೆ ನಾಳೆ ನಮ್ಗೆ ಏನೇ ತೊಂದರೆ ಆದ್ರೂ ಕೂಡ, ಎಂಥದ್ದೇ ಅನಕ್ಷರಸ್ಥರು ಇದ್ರೂ ಕೂಡ, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸಿಕೊಡ್ಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಅದನ್ನ ನಮ್ಮ ಸಂವಿಧಾನದಲ್ಲಿ ಎಷ್ಟು ಶಿಸ್ತುಬದ್ಧವಾಗಿ ಬರೆದಿದ್ದಾರೆ ಒಂದ್ಸರಿ ಯೋಚನೆ ಮಾಡ್ರಿ ಮಕ್ಕಳ. ಈ ಸಂವಿಧಾನ ಯಾಕೆ ಸರ್ ನಮ್ಗೆ ಈಗಲೇ ಹೇಳಕತ್ತೀರಿ? ನೀವು ಈಗಾಗಲೇ ಭಾರತದ ಪ್ರಜೆಗಳು ನೀವು. ಹೀಗಾಗಿ ಭಾರತದಲ್ಲಿರ್ತಕ್ಕಂತಹ ಭಾರತೀಯರು ಓದಲೇಬೇಕಾದಂತಹ ಮೊದಲನೇ ಪುಸ್ತಕ ಯಾವ್ದಾದ್ರು ಇದ್ರೆ, ಭಾರತೀಯರು ತಿಳಿಯಲೇಬೇಕಾದಂತಹ ಮೊದಲನೇ ಪುಸ್ತಕ ಯಾವ್ದಾದ್ರು ಇದ್ರೆ ಅದು ಸಂವಿಧಾನ. ಹೀಗಾಗಿ ನೀವೆಲ್ಲರೂ ಸಂವಿಧಾನವನ್ನ ಈಗಲಿಂದಲೇ ತಿಳಿಲಿ ಅನ್ನತಂಥದ್ದು ಈ ಸಮತಾ ಸಂಸ್ಥೆಯ ಒಂದು ಉದ್ದೇಶ. ಎಷ್ಟು ಒಳ್ಳೇದಿರಬಹುದು, ಅವರು ನಿಮ್ಗೆ ಈಗಲಿಂದಲೇ ಸಂವಿಧಾನವನ್ನ ಪರಿಚಯ ಮಾಡಿಕೊಡ್ತಿದ್ದಾರೆ. 2005-6ರಿಂದ ಇಂಜಿನಿಯರಿಂಗ್, ಮೆಡಿಕಲ್, ನರ್ಸಿಂಗ್ ಯಾವುದೇ ಕೋರ್ಸ್ ಇರಲಿ, ಡಿಗ್ರಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು 100 ಮಾರ್ಕ್ಸಿನ ಒಂದು ಸಂವಿಧಾನ ಪೇಪರ್ ಅನ್ನ ಕಂಪಲ್ಸರಿ ಪಾಸ್ ಮಾಡೋಂಗೆ ಆ ಸಬ್ಜೆಕ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಕಾರಣ ಏನಿತ್ತು ಅಂತಂದ್ರೆ, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ನಮ್ಮ ಸಂವಿಧಾನದ ಪರಿಚಯ ಇರಬೇಕು. ಆ ಸಂವಿಧಾನದ ಪರಿಚಯವನ್ನ ನೀವು 10ನೇ ಕ್ಲಾಸ್ ಇದ್ದಾನೆ ಶುರು ಹಚ್ಕೊಂಡಿದ್ದೀರಿ, ಪರಿಚಯ ಮಾಡ್ಕೊಂತಿದ್ದೀರಿ. ಈ ತರ ನಿಮ್ಮೆಲ್ಲರಿಗೆ ಸಂವಿಧಾನ ಪರಿಚಯ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಸಮತಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಹೇಳಿ ನನಗೆ ಬಹಳ ಖುಷಿ ಆಗ್ತಾ ಇದೆ.
ಸಂವಿಧಾನ ಜಾರಿಯಾಗುವ ಮುಂಚೆ ಹರಡಿತ್ತು ಕತ್ತಲೆ. ಇರುವ ಊರಲ್ಲೇ ಕೇಳುವವರು ಯಾರೂ ಇರಲಿಲ್ಲ. ಇರುವ ಊರಲ್ಲೇ ಕೇಳುವವರು ಯಾರೂ ಇರಲಿಲ್ಲ. ಸಂವಿಧಾನ ಜಾರಿಯಾದ ಮೇಲೆ ನೋವಲ್ಲಿದ್ದವರ ಕಣ್ಣಲ್ಲೂ ಬೆಳಕು. ಸಂವಿಧಾನ ಜಾರಿಯಾದ ಮೇಲೆ ನೋವಲ್ಲಿದ್ದವರ ಕಣ್ಣಲ್ಲೂ ಬೆಳಕು. ಅದು ಹಳ್ಳಿ ಇರಲಿ, ದಿಲ್ಲಿ ಇರಲಿ, ಪ್ರಜೆಯನ್ನ ಮಾತಾಡಿಸದ ಪ್ರಭು, ಪ್ರಜೆಯನ್ನ ಮಾತಾಡಿಸದ ಪ್ರಭು ಮಣ್ಣು ಪಾಲಾಗುತ್ತಾನೆ. ನಿಮ್ಗೆ ನೆನಪಿರ್ಲಿ, ನಾನು ಇವತ್ತು MLA ಆಗಿದ್ದೀನಿ, MP ಆಗಿದ್ದೀನಿ ಅಂತೇಳಿ ಜನರಿಂದ ದೂರ ಇದ್ದ ಅಂತಂದ್ರೆ ಅವರನ್ನ ಮಣ್ಣು ಮುಗಿಸ್ತಕ್ಕಂಥ ಶಕ್ತಿ ನಮ್ಮ ಬೆರಳು ತುದಿಗಿದೆ. ಯಾವುದಕ್ಕಿದೆ? ನಮ್ಮ ಬೆರಳು ತುದಿಗಿದೆ. ಈ ತರ ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ನಾಯಕನಾಗಿ, ಒಬ್ಬ ಸತ್ಪ್ರಜೆಯಾಗಿ, ಈ ದೇಶದ ಭಾರತೀಯನಾಗಿ ಬದುಕಲಿಕ್ಕೆ ಸೌಲಭ್ಯಗಳನ್ನ, ಕರ್ತವ್ಯಗಳನ್ನ, ಅನುಕೂಲತೆಗಳನ್ನ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಪರಿಚಯ ಮಾಡಿಕೊಡ್ಲಿಕ್ಕೆ, ಆ ಸಂವಿಧಾನವನ್ನ ನಿಮ್ಮೆಡೆಗೆ ತಿಳಿಸ್ಲಿಕ್ಕೆ ಇವತ್ತು ನನ್ನನ್ನ, ಬಹಳ ಸಣ್ಣವನು, ಅವರಿಂದ ನಾನು ಪ್ರೇರೇಪಣೆಯಾಗಿ ಬೆಳೆದಿರ್ತಕ್ಕಂಥವನು ಬಸವರಾಜ್ ಬ್ಯಾಗೋಟಣ್ಣವರು, ನಮ್ಮ ಅಣ್ಣನ ಕ್ಲಾಸ್ಮೇಟ್ ಅವರು, ನನ್ನನ್ನ ಈ ಒಂದು ಕಾರ್ಯ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ, ಹೌದಲ್ರಿ? ಧನ್ಯವಾದಗಳು.